Praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ಕೂಡ ನಾನು ವಂದಿಸುತ್ತಿದ್ದೇನೆ. ನೀವೆಲ್ಲರೂ ಕೂಡ ಕ್ಷೇಮದಿಂದ ಇದ್ದೀರಿ ಎಂದು ನಾನು ನಂಬಿದ್ದೀನಿ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೀವುಗಳು ಕೂಡ ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ನಾವು ದೇವರ ವಾಕ್ಯಕ್ಕೆ ಹೋಗೋಣ, ಓದೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದನೇ ವಚನ.
ನಾನು ನಿಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ ಎಂದು ದೇವರು ತಾನೇ ಹೇಳಿದ್ದಾನೆ.
ಧರ್ಮೋಪದೇಶ ಕಾಂಡ ಪುಸ್ತಕ ಮೂವತ್ತೊಂದನೇ ಅಧ್ಯಾಯದಲ್ಲಿ ಆರನೇ ವಚನವನ್ನ ಓದುವಾಗ, ಮೋಶೆ ಇಸ್ರಾಯೇಲರನ್ನ ನಡೆಸಿಕೊಂಡು ಬಂದು ಅವನ ಕಾಲವಾದ ನಂತರ ಇಸ್ರಾಯೇಲರನ್ನ ನಡೆಸುವುದಕ್ಕಾಗಿ ದೇವರು ಯೆಹೋಶುವನನ್ನ ಆರಿಸಿಕೊಳ್ಳುತ್ತಾರೆ. ಆಗ ದೇವರು ಮೋಶೆಯ ಮೂಲಕವಾಗಿ ಎಲ್ಲಾ ಇಸ್ರಾಯೇಲರಿಗೂ ಯೆಹೋಶುವನಿಗೂ ವಾಗ್ದಾನವಾಗಿ ತಿಳಿಯಪಡಿಸ್ತಾರೆ. ಅದೇ ನಾನು ನಿಮ್ಮನ್ನು ಕೈ ಬಿಡುವುದಿಲ್ಲ ಎಂಬ ಒಂದು ವಾಗ್ದಾನ. ಜೊತೆಗೆ ದೇವರು ಯೆಹೋಶುವನ ಪುಸ್ತಕ ಒಂದನೇ ಅಧ್ಯಾಯ ಐದನೇ ವಚನದಲ್ಲಿಯೂ ಕೂಡ ಯೆಹೋಶುವನನ್ನ ಬಲಪಡಿಸುವ ರೀತಿಯಲ್ಲಿ ಅವನ ಜೊತೆಗೆ ಮಾತಾಡಿ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ಹೇಳಿ ಅವನನ್ನ ಬಲಪಡಿಸ್ತಾರೆ. ಅದರ ಮೇರೆಗೆ ದೇವರು ಯೆಹೋಶುವನನ್ನು ಇಸ್ರಾಯೇಲರನ್ನ ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ನಡೆಸಿಕೊಂಡು ಬರ್ತಾರೆ. ಆದಿಕಾಂಡ ಪುಸ್ತಕದಲ್ಲಿ ಹದಿನಾರನೇ ಅಧ್ಯಾಯ ಮತ್ತು ಇಪ್ಪತ್ತೊಂದನೇ ಅಧ್ಯಾಯಗಳನ್ನು ಓದುವಾಗ ಇಲ್ಲಿ ಹಾಗರ್ ಎಂಬ ಒಬ್ಬ ಸ್ತ್ರೀಯನ್ನ ನಾವು ನೋಡಬಹುದು. ಈಕೆಯು ಅಬ್ರಹಾಮನ ಹೆಂಡತಿಯ ದಾಸಿಯಾಗಿದ್ದಳು. ಈಕೆ ಐಗುಪ್ತ ದೇಶಕ್ಕೆ ಸೇರಿದ ಒಬ್ಬ ಮಹಿಳೆ. ಅಬ್ರಹಾಮ ಮತ್ತು ಸಾರಳಿಗೆ ಮದುವೆಯಾಗಿ ಬಹಳ ವರ್ಷಗಳಾದರೂ ಮಕ್ಕಳಿಲ್ಲದ ಕಾರಣ ಸಾರಳು ತನ್ನ ದಾಸಿಯನ್ನ ಮದುವೆಯಾಗುವಂತೆ ಅಬ್ರಹಾಮನನ್ನ ಪೀಡಿಸ್ತಾಳೆ. ಆಕೆಯ ಸಂಬಂಧದ ಮೇರೆಗೆ ಅಬ್ರಹಾಮನು ಆಕೆಯೊಟ್ಟಿಗೆ ಮದುವೆಯಾಗಿ ಒಂದು ಮಗುವನ್ನ ಪಡೀತಾರೆ. ಆ ಮಗುವಿನ ಹೆಸರು ಇಷ್ಮಾಯೇಲ್ ಎಂಬುದಾಗಿ. ಆಕೆಯು ಗರ್ಭಧರಿಸಿದ ಕಾಲದಲ್ಲಿ ತನ್ನ ಯಜಮಾನಿಗೆ ಗರ್ವವನ್ನು ತೋರಿಸುವಾಗ ಆಕೆಯು ಬಹಳವಾಗಿ ಪೀಡಿಸಿದ್ದರಿಂದ ಈ ಹಾಗರಳು ತಾನು ಗರ್ಭಧರಿಸಿದಾಗ ಆ ಮನೆಯನ್ನು ಬಿಟ್ಟು ಓಡಿ ಹೋಗ್ತಾಳೆ. ಆಗ ದೇವರ ದೂತನು ಆಕೆ ಜೊತೆಗೆ ಮಾತನಾಡಿ, ನೀನು ತಿರುಗಿ ನಿನ್ನ ಯಜಮಾನಿಯ ಬಳಿಗೆ ಹೋಗಿ ಆಕೆಗೆ ವಿಧೇಯತೆಯಿಂದ ನಡೆದುಕೊಳ್ಳಬೇಕು. ನಿನಗೆ ಹುಟ್ಟಲಿರುವ ಮಗುವು ಬಹಳ ಬಲಿಷ್ಠವಾದದ್ದು, ಒಂದು ದೊಡ್ಡ ಸಂತಾನವನ್ನು ಏರ್ಪಡಿಸ್ತೇನೆ ಎಂಬುದಾಗಿ ಯೆಹೋವನು ತನ್ನ ದೂತನ ಮೂಲಕವಾಗಿ ತಿಳಿಯಪಡಿಸ್ತಾರೆ. ಅದಾದ ನಂತರ ಆಕೆಯು ತನ್ನ ಯಜಮಾನಿಯ ಬಳಿಗೆ ಹೋಗಿ ಆಕೆಗೆ ಇಷ್ಟವಾದ ರೀತಿಯಲ್ಲಿ ನಡೆದುಕೊಂಡಾಗ ಹದಿನಾಲ್ಕು ವರ್ಷವಾದ ಮೇಲೆ ಆಕೆ ಯಜಮಾನಿಗೆ ಈಸಾಕನೆಂಬ ಒಬ್ಬ ಮಗುವಾಗುತ್ತೆ. ಆ ಮಗುವಾದ ನಂತರ ಸಾರಳು ಅಬ್ರಹಾಮನನ್ನ ಪೀಡಿಸಿ ಈ ಮಗುವನ್ನು ಈ ತಾಯಿ ಇಬ್ಬರನ್ನು ಕೂಡ ಕಳುಹಿಸಿ ಬಿಡಬೇಕೆಂಬುದಾಗಿ ಒತ್ತಾಯಿಸ್ತಾರೆ. ಆಗ ಅಬ್ರಹಾಮನು ಬೇರೆ ದಾರಿ ಇಲ್ಲದೆ ಈ ಹಾಗರ್ ಮತ್ತು ಮಗುವನ್ನ ಸ್ವಲ್ಪ ಆಹಾರವನ್ನ ಕೊಟ್ಟು ಕಳುಹಿಸಿ ಬಿಡ್ತಾರೆ. ಹಾಗೆ ಕಳುಹಿಸಿ ಬಿಟ್ಟಾಗ ಅವರು ಕಾಡಿನ ಮಧ್ಯದಲ್ಲಿ ಬಂದಾಗ ತಂದಿದ್ದಂತ ನೀರು, ಆಹಾರ ಎಲ್ಲವೂ ಕೂಡ ಖಾಲಿಯಾಗಿ ಹೋಯಿತು. ಈಗ ಮಗು ಸಾಯುವ ಪರಿಸ್ಥಿತಿಯಲ್ಲಿ ಇದ್ದಾಗ ಅಲ್ಲಿ ಸಹಾಯಕ್ಕೆ ಒಬ್ಬರು ಕೂಡ ಬರಲಿಲ್ಲ. ಆಕೆ ಜೋರಾಗಿ ಅಳ್ತಾ ಇರುವಂತಹ ಸಂದರ್ಭದಲ್ಲಿ ಯೆಹೋವನ ದೂತನು ಆಕೆಯ ಜೊತೆಗೆ ಮಾತನಾಡಿ ಆ ಮಗುವನ್ನು ಎತ್ತಿಕೊಂಡು ಕೈ ಬಿಡದೆ ಬೆಳೆಸುವಂತೆ ಆಕೆ ಕಣ್ಣು ತೆರೆದು ವಾಗ್ದಾನವನ್ನು ಕೊಟ್ಟು ದೇವರು ಅಲ್ಲಿಂದ ಕಳಿಸ್ತಾರೆ. ಅದಾದ ನಂತರ ಒಂದು ಬಲಿಷ್ಠವಾದ ಮಗುವಾಗಿ ಇಷ್ಮಾಯಿಲ್ ಜನಿಸ್ತಾನೆ. ಅವನ ಮೂಲಕವಾಗಿ ದೇವರು ಒಂದು ದೊಡ್ಡ ಸಂತಾನವನ್ನ ಏರ್ಪಡಿಸ್ತಾರೆ. ದೇವರು ಇಸ್ರಾಯೇಲರನ್ನ, ಮೋಶೆಯನ್ನ, ಯೆಹೋಶುವನನ್ನ ಹೇಗೋ ಹಾಗೆಯೇ ಹಾಗರಳನ್ನು ಕೂಡ, ಆಕೆಯ ಮಗುವನ್ನು ಕೂಡ ವಿಶೇಷ ರೀತಿಯಲ್ಲಿ ಕೈ ಬಿಡದೆ ನಡೆಸಿದರು. ಹಾಗರಳು ತನ್ನ ಯಜಮಾನಿಯ ಆಸೆಯನ್ನ ಈಡೇರಿಸುವುದಕ್ಕಾಗಿ ಆಕೆಯು ಆ ಕಾರ್ಯಕ್ಕೆ ಒಪ್ಪಿದಳು. ಕೆಲವು ಕಾಲ ಗರ್ವಪಟ್ಟರೂ ಕೂಡ ತನ್ನನ್ನು ಬದಲಾಯಿಸಿಕೊಂಡು ಯಜಮಾನಿಗೆ ಒಪ್ಪಿಸಿಕೊಟ್ಟಳು. ಆದರೂ ಕೂಡ ಯಜಮಾನಿಯು ತನ್ನ ಗಂಡನು ಕೈ ಬಿಟ್ಟರು. ಕೈಬಿಟ್ಟ ಸಂದರ್ಭದಲ್ಲಿ ಅವರ ಸಹಾಯಕ್ಕಾಗಿ ದೇವರು ಬಂದರು. ಈ ದಿನಗಳಲ್ಲಿ ನಾವುಗಳು ಕೂಡ ಅಷ್ಟೇ, ನಮ್ಮ ಸಂಬಂಧಗಳಿಂದ, ನಮ್ಮ ಸುತ್ತಲಿರುವಂತ ಎಲ್ಲಾ ಮನುಷ್ಯರಿಂದ ಕೈ ಬಿಡಲ್ಪಡುವ ಕಾಲ ಬರುತ್ತೆ. ಒಂದು ವೇಳೆ ಈಗ ಬರದೇ ಇರಬಹುದು, ಮುಂದೆ ಏನಾದರೂ ಸಂಭವಿಸುವುದೇ ಆದರೆ ಅದು ಎಂಥ ಪರಿಸ್ಥಿತಿಯಾಗಿದ್ದರೂ ಸರಿ, ಎಂತಹ ಸನ್ನಿವೇಶವಾಗಿದ್ದರೂ ಸರಿ, ಆತನು ನಮ್ಮನ್ನು ಕೈ ಬಿಡದೆ ನಡೆಸುವನು ಅನ್ನುವುದಕ್ಕೆ ಈ ಇಸ್ರಾಯೇಲರನ್ನ ನಡೆಸಿದ ರೀತಿ, ಯೆಹೋಶುವನನ್ನ ನಡೆಸಿದ ರೀತಿ, ಹಾಗರ್ ಮತ್ತು ಇಷ್ಮಾಯೇಲನನ್ನ ನಡೆಸಿದ ರೀತಿಯೇ ನಮಗೆ ಸಾಕ್ಷಿಯಾಗಿರುತ್ತದೆ. ಕೆಲವೊಮ್ಮೆ ನಾವು ಗಲಿಬಿಲಿಗೆ ಕಾರಣರಾಗ್ತೀವಿ. ನಾವು ಮನುಷ್ಯರ ಸಹಾಯವಿಲ್ಲವೆಂದ ಕೂಡಲೇ, ಮನುಷ್ಯರೆಲ್ಲರೂ ಕೈಬಿಟ್ಟ ಕೂಡಲೇ ಎಲ್ಲವೂ ಮುಗಿದು ಹೋಯಿತು ಎಂಬುದಾಗಿ ನಾವು ನೆನೆಸ್ತೀವಿ. ಆದರೆ ದೇವರು ಹಾಗಲ್ಲ. ದೇವರ ಸಹಾಯ, ದೇವರ ಸಹಾಯವುಳ್ಳ ಹಸ್ತ ಯಾವಾಗಲೂ ಕೂಡ ನಮ್ಮ ಜೊತೆಗಿರುವಂತದ್ದಾಗಿರುತ್ತೆ. ಆತನು ಎಂದಿಗೂ ಕೂಡ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಮ್ಮನ್ನು ತೊರೆದು ಬಿಡುವುದಿಲ್ಲ. ನಮ್ಮ ಬಳಿಗೆ ಬಂದು ನಮಗೆ ಸಹಾಯ ಮಾಡುವುದಕ್ಕೂ ನಮ್ಮನ್ನ ಕೈ ಹಿಡಿದು ನಡೆಸುವುದಕ್ಕೂ ಆತನು ಶಕ್ತನಾಗಿದ್ದಾರೆ. ಆದ ಕಾರಣ ನಮ್ಮನ್ನೇ ನಾವು ಒಪ್ಪಿಸಿಕೊಟ್ಟು ಈ ಸತ್ಯವನ್ನ ನಾವು ಗ್ರಹಿಸಿಕೊಳ್ಳೋಣ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನ ಅತಿ ಹೆಚ್ಚಾಗಿ ಪ್ರೀತಿಸುವ ಪರಿಶುದ್ಧ ತಂದೆಯಾದ ದೇವರೇ, ಈ ಒಂದು ವೇಳೆಯಲ್ಲಿ ಸ್ವಾಮಿ, ನೀನು ವಾಗ್ದಾನವಾಗಿ ಅಪ್ಪ ನಮ್ಮನ್ನು ಕೈ ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ ಎಂಬುದಾಗಿ ಅಪ್ಪ ನೀನು ಹೇಳಿದೆ. ಹಾಗೆಯೇ ನಮ್ಮ ಕೈ ಹಿಡಿದು ನಮ್ಮನ್ನ ತೊರೆಯದೆ ನಡೆಸುವುದಕ್ಕೆ ನೀನು ಶಕ್ತನೆಂಬುದಾಗಿ ತಿಳಿದಿದ್ದೇವೆ. ಈ ವಾಕ್ಯವನ್ನು ಸಂಕ್ಷಿಪ್ತವಾಗಿ ಕೇಳಿದ ಎಲ್ಲ ನಿನ್ನ ಮಕ್ಕಳನ್ನ ನೀನು ಆಶೀರ್ವದಿಸಬೇಕು. ನಿಮ್ಮ ಕೃಪೆ ಇಳಿದು ಬರಬೇಕು. ಒಂದು ವೇಳೆ ಹಾಗರಂತೆ ಎಲ್ಲರಿಂದ ಕೈ ಬಿಡಲ್ಪಟ್ಟಂತ ಸನ್ನಿವೇಶದಲ್ಲಿ ಯಾರಾದರೂ ಇರುವುದೇ ಆದರೆ ನೀನು ಅವರನ್ನ ಕೈ ಹಿಡಿದು ನಡೆಸು, ಬಲಪಡಿಸು. ಯೇಸುವಿನ ಹೆಸರಿನೆಲ್ಲ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನ ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. Praise the Lord.